ನಮಸ್ತೆ ಎಲ್ಲರಿಗೂ, welcome to Shruti Edu Center. ಇಂದಿನ ತರಗತಿಯಲ್ಲಿ ಇತಿಹಾಸದಲ್ಲಿ ಮುಖ್ಯವಾದ ಅಧ್ಯಾಯವಾಗಿರುವಂತಹ ಪ್ರಾಗಿತಿಹಾಸ ಸಂಸ್ಕೃತಿಯ ಬಗ್ಗೆ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಲಿಖಿತ ಆಧಾರ ಇರುವ ಇತಿಹಾಸಕ್ಕೂ ಇಂದಿನ ಕಾಲವನ್ನು ಏನೆಂದು ಕರೆಯುವರು? ಉತ್ತರ ಪ್ರಾಗಿತಿಹಾಸ. ಪ್ರಾಗಿತಿಹಾಸದ ಎರಡು ಘಟ್ಟಗಳು ಅಥವಾ ಹಂತಗಳು ಯಾವುವು? ಉತ್ತರ ಶಿಲಾಯುಗ ಮತ್ತು ಲೋಹಯುಗ. ನಮ್ಮ ಭೂಮಿ ರೂಪು ತಾಳಿದ್ದು ಎಷ್ಟು ವರ್ಷಗಳ ಹಿಂದೆ? ಉತ್ತರ ಸುಮಾರು ನಾನ್ನೂರ ಅರವತ್ತು ಕೋಟಿ ವರ್ಷಗಳ ಹಿಂದೆ. ನಮ್ಮ ಭೂಮಿಯ ಮೇಲೆ ಜೀವ ಸೃಷ್ಟಿಯಾಗಿದ್ದು ಎಷ್ಟು ವರ್ಷಗಳ ಹಿಂದೆ? ಉತ್ತರ ಸುಮಾರು ಎಪ್ಪತ್ತು ಕೋಟಿ ವರ್ಷಗಳ ಹಿಂದೆ. ಅಮೀಬಾದಂಥ ಏಕಕೋಶ ಜೀವಿ ಭೂಮಿಯ ಮೇಲೆ ಕಾಣಿಸಿಕೊಂಡದ್ದು ಎಷ್ಟು ವರ್ಷಗಳ ಹಿಂದೆ? ಉತ್ತರ ಐವತ್ತು ಕೋಟಿ ವರ್ಷಗಳ ಹಿಂದೆ. ಮಾನವನ ವಿಕಾಸಕ್ಕೆ ಕಾರಣವಾದ ಕೆಲವು ಸಣ್ಣ ಪ್ರಾಣಿಗಳು ಕಾಣಿಸಿಕೊಂಡದ್ದು ಎಷ್ಟು ವರ್ಷಗಳ ಹಿಂದೆ? ಉತ್ತರ ಸುಮಾರು ಮೂವತ್ತು ಲಕ್ಷ ವರ್ಷಗಳ ಹಿಂದೆ. ಭೂಮಿಯ ಮೇಲೆ ಭೌತಿಕ ಮಾನವ ಕಾಣಿಸಿಕೊಂಡಿದ್ದು ಎಷ್ಟು ವರ್ಷಗಳ ಹಿಂದೆ? ಉತ್ತರ ನಲವತ್ತು ಸಾವಿರ ವರ್ಷಗಳ ಹಿಂದೆ. ಬರಹವು ಬಳಕೆಗೆ ಬಂದುದು ಎಷ್ಟು ವರ್ಷಗಳ ಹಿಂದೆ? ಉತ್ತರ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ. ಹಿಂದಿನ ಮಾನವನ ಜೀವನದ ಬಗ್ಗೆ ತಿಳಿಯಲು ಬರಹದ ನೆರವಿಲ್ಲದಿರುವ ಇತಿಹಾಸವನ್ನು ಏನೆಂದು ಕರೆಯುವರು? ಉತ್ತರ ಪ್ರಾಗಿತಿಹಾಸ. ಪ್ರಾಗಿತಿಹಾಸದ ವಿಧಗಳು ಅಥವಾ ಹಂತಗಳು ಯಾವುವು? ಉತ್ತರ ಶಿಲಾಯುಗ, ಲೋಹಯುಗ.
ಶಿಲಾಯುಗದ ಮೂರು ಹಂತಗಳು ಅಥವಾ ಘಟ್ಟಗಳು ಯಾವುವು? ಉತ್ತರ: ಹಳೆ ಶಿಲಾಯುಗ, ಸೂಕ್ಷ್ಮ ಶಿಲಾಯುಗ, ನವಶಿಲಾಯುಗ. ಹಳೆ ಶಿಲಾಯುಗದ ಮೂರು ಹಂತಗಳು ಯಾವುವು? ಉತ್ತರ: ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ಅಂತ್ಯ ಹಳೆ ಶಿಲಾಯುಗ. ಲೋಹಯುಗದ ಹಂತಗಳು ಅಥವಾ ಘಟ್ಟಗಳು ಯಾವುವು? ಉತ್ತರ: ತಾಮ್ರಯುಗ, ಕಬ್ಬಿಣದ ಯುಗ. ಕಪಿ ಮಾನವರು ಎಲ್ಲಿ ವಾಸಿಸುತ್ತಿದ್ದರು? ಉತ್ತರ: ಕಲ್ಲಾಸರೆ, ಗುಹೆ, ಮರದ ಪೊಟರೆಗಳಲ್ಲಿ. ಹಳೆ ಶಿಲಾಯುಗದ ಮಾನವನ ಪ್ರಮುಖ ವೃತ್ತಿ ಯಾವುದಾಗಿತ್ತು? ಉತ್ತರ: ಆಹಾರ ಸಂಗ್ರಹಣೆ. ಪ್ಯಾಲಿಯೋಲಿಥಿಕ್ ಎಂಬುದರ ಅರ್ಥ ಏನು? ಉತ್ತರ: ಹಳೆಯ ಶಿಲೆ. ಪ್ರಾಚೀನ ಮಾನವರ ಜೀವಿತದ ಬಗ್ಗೆ ದೊರೆತಿರುವ ಏಕೈಕ ಸಾಕ್ಷ್ಯಾಧಾರ ಯಾವುದು? ಉತ್ತರ: ಒರಟು ಕಲ್ಲಿನ ಉಪಕರಣಗಳು. ಹಳೆಯ ಶಿಲಾಯುಗದ ಮಾನವ ಬಳಸುತ್ತಿದ್ದ ಕಲ್ಲು ಯಾವುದು? ಉತ್ತರ: ಬೆಣಚು ಕಲ್ಲು. ಹಳೆ ಶಿಲಾಯುಗದ ಅಂತ್ಯದಲ್ಲಾದ ಮಹತ್ವದ ಬೆಳವಣಿಗೆ ಯಾವುದು? ಉತ್ತರ: ಬೆಂಕಿಯ ಉತ್ಪಾದನೆ ಕಂಡುಹಿಡಿದದ್ದು. ಬೇಟೆ ಮತ್ತು ಆಹಾರ ಸಂಗ್ರಹಣೆ ಜೀವನ ಸಾಗಿಸುತ್ತಿದ್ದ ಮಾನವನ ಕುರುಹುಗಳ ನೆಲೆಗಳು ಯಾವುವು? ಉತ್ತರ: ಭೀಂಬೆಟ್ಕ, ಹುಣಸಗಿ, ಕರ್ನೂಲ್. ಭೌತಿಕ ಮಾನವನಿರುವ ವೈಜ್ಞಾನಿಕ ಹೆಸರು ಏನು? ಉತ್ತರ: ಹೋಮೋಸೇಪಿಯನ್ಸ್. ಕರ್ನಾಟಕದಲ್ಲಿ ಕಂಡುಬಂದಿರುವ ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳು ಯಾವುವು? ಉತ್ತರ: ಹುಣಸಗಿ, ಕಿಬ್ಬನಹಳ್ಳಿ, ಹನಗವಾಡಿ, ನಿಟ್ಟೂರು ಮುಂತಾದವು.
ಸಣ್ಣ ಸಣ್ಣ ಕಲ್ಲಿನ ಆಯುಧಗಳ ಬಳಕೆ ಆರಂಭವಾದ ಶಿಲಾಯುಗದ ಅವಧಿ ಯಾವುದು? ಉತ್ತರ ಸೂಕ್ಷ್ಮ ಶಿಲಾಯುಗ. ನೈಸರ್ಗಿಕವಾಗಿ ಬೆಳೆಯುವ ಕೆಲವು ಧಾನ್ಯಗಳನ್ನು ಮಾನವನು ಬಳಸಲು ಆರಂಭಿಸಿದ ಶಿಲಾಯುಗದ ಹಂತ ಯಾವುದು? ಉತ್ತರ ಸೂಕ್ಷ್ಮ ಶಿಲಾಯುಗ. ಸೂಕ್ಷ್ಮ ಶಿಲಾಯುಗದ ನೆಲೆಗಳು ಪ್ರಮುಖವಾಗಿ ಯಾವ ರಾಜ್ಯಗಳಲ್ಲಿ ಕಂಡುಬಂದಿವೆ? ಉತ್ತರ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಕರ್ನಾಟಕ ಮುಂತಾದ ರಾಜ್ಯಗಳಲ್ಲಿ. ಸೂಕ್ಷ್ಮ ಶಿಲಾಯುಗದ ನೆಲೆಗಳು ಕಂಡುಬಂದಿರುವ ಕರ್ನಾಟಕದ ಸ್ಥಳಗಳು ಯಾವುವು? ಉತ್ತರ ಜಾಲಹಳ್ಳಿ, ಸಂಗನಕಲ್ಲು. ನವಶಿಲಾಯುಗದ ಪ್ರಮುಖ ಆಯುಧಗಳು ಯಾವುವು? ಉತ್ತರ ಕೊಡಲಿ, ಬಾಚಿ ಮತ್ತು ಹೆರೆಯುವ ಉಪಕರಣಗಳು. ಮಾನವ ಕೃಷಿ ಕಾರ್ಯ ಆರಂಭಿಸಿದ ಶಿಲಾಯುಗದ ಅವಧಿ ಯಾವುದು? ಉತ್ತರ ನವಶಿಲಾಯುಗ. ಮಾನವ ಪ್ರಾಣಿಗಳನ್ನು ಪಳಗಿಸಿ ಸಾಕಲು ಆರಂಭಿಸಿದ ಶಿಲಾಯುಗದ ಅವಧಿ ಯಾವುದು? ಉತ್ತರ ನವಶಿಲಾಯುಗ. ನವಶಿಲಾಯುಗ ಸಂಸ್ಕೃತಿಗೆ ಸಂಬಂಧಿಸಿದ ನೆಲೆಗಳು ಭಾರತದಲ್ಲಿ ಎಲ್ಲೆಲ್ಲಿ ಕಂಡುಬಂದಿವೆ? ಉತ್ತರ ಬಲೂಚಿಸ್ತಾನ, ಕಾಶ್ಮೀರ, ಅಸ್ಸಾಂಗಳಲ್ಲಿ. ನವಶಿಲಾಯುಗದಲ್ಲಿ ಬೆಳೆಯಲು ಆರಂಭಿಸಿದ ಧಾನ್ಯಗಳು ಯಾವುವು? ಉತ್ತರ ರಾಗಿ ಮತ್ತು ಹುರುಳಿ. ಕರ್ನಾಟಕವನ್ನು ಬಿಟ್ಟರೆ ರಾಗಿ ಬೆಳೆಯುತ್ತಿದ್ದ ಇನ್ನೊಂದು ಪ್ರದೇಶ ಯಾವುದು? ಉತ್ತರ ದಕ್ಷಿಣ ಆಫ್ರಿಕಾ. ಶವ ಸಂಸ್ಕಾರ ಪದ್ಧತಿ ರೂಢಿಗೆ ಬಂದದ್ದು ಯಾವ ಯುಗದಲ್ಲಿ? ಉತ್ತರ ನವಶಿಲಾಯುಗದಲ್ಲಿ.
ಕರ್ನಾಟಕದಲ್ಲಿ ನವಶಿಲಾಯುಗದ ನೆಲೆಗಳು ಕಂಡುಬಂದ ಸ್ಥಳಗಳು ಯಾವುವು? ಉತ್ತರ: ಹಳ್ಳೂರು, ತೆಕ್ಕಲಕೋಟೆ, ಸಂಗನಕಲ್ಲು, ಟಿ ನರಸೀಪುರ, ಕಡೇಕಲ್. ಮಾನವ ಮೊದಲು ಬಳಸಿದ ಲೋಹ ಯಾವುದು? ಉತ್ತರ: ತಾಮ್ರ. ಕರ್ನಾಟಕದಲ್ಲಿ ಕಂಡುಬಂದಿರುವ ಪ್ರಮುಖ ಲೋಹಯುಗದ ನೆಲೆಗಳು ಯಾವುವು? ಉತ್ತರ: ಬ್ರಹ್ಮಗಿರಿ, ಹಳ್ಳೂರು, ಬನಹಳ್ಳಿ, ತೀರ್ಥಾಳ. ಬೃಹತ್ ಶಿಲಾ ಸಂಸ್ಕೃತಿ ಕಂಡುಬರುವುದು ಯಾವ ಯುಗದಲ್ಲಿ? ಉತ್ತರ: ಕಬ್ಬಿಣ ಯುಗದಲ್ಲಿ. ಕಲ್ಲಿನ ಕೆಲಸ ಸುಲಭವಾಗಲು ಕಾರಣವಾದ ಲೋಹ ಯಾವುದು? ಉತ್ತರ: ಕಬ್ಬಿಣ. ಕ್ರಿಸ್ತಪೂರ್ವ ಆರುನೂರರಷ್ಟು ಹಿಂದಿನ ಭಾರತದಲ್ಲಿ ಪ್ರಾಚೀನವಾದ ಕಬ್ಬಿಣದ ವಸ್ತುಗಳು ದೊರೆತಿರುವ ಸ್ಥಳ ಯಾವುದು? ಉತ್ತರ: ಹಳ್ಳೂರು. ಕ್ರಿಸ್ತಪೂರ್ವ ಮುನ್ನೂರರಷ್ಟು ಹಿಂದಿನ ಕಾಲದ ಕಬ್ಬಿಣದ ಕುಲುಮೆ ಸಿಕ್ಕಿರುವ ಸ್ಥಳ ಯಾವುದು? ಉತ್ತರ: ಬನಹಳ್ಳಿ, ಅಂದರೆ ಕೋಲಾರ. ಪ್ರಾಗಿತಿಹಾಸದ ಕೊನೆಯ ಆದರೆ ಸ್ಥಿತ್ಯಂತರ ಹಂತ ಎಂದು ಕರೆಯಲ್ಪಡುವ ಹಂತ ಯಾವುದು? ಉತ್ತರ: ಕಬ್ಬಿಣ ಯುಗ. ಭಾರತದಲ್ಲಿ ಬೂದಿಯ ಕುರುಹುಗಳು ಯಾವ ಸ್ಥಳದಲ್ಲಿ ದೊರೆತಿವೆ? ಉತ್ತರ: ಕರ್ನೂಲಿನ ಬಳಿಯ ಗುಹೆಗಳು. ಪ್ರಾಕ್ತನ ಶಾಸ್ತ್ರಜ್ಞರು ನೆಲಮನೆಯೊಂದನ್ನು ಯಾವ ಸ್ಥಳದಲ್ಲಿ ಗುರುತಿಸಿದ್ದಾರೆ? ಉತ್ತರ: ಬರ್ಜುಹೋಮ್. ಗೋಧಿ ಮತ್ತು ಬಾರ್ಲಿಯನ್ನು ಬೆಳೆಯುವುದನ್ನು, ಕುರಿ ಮೇಕೆ ಸಾಗಣೆಯನ್ನು ಕಲಿತಿದ್ದರು ಎಂದು ಹೇಳಲಾಗುವ ಸ್ಥಳ ಯಾವುದು? ಉತ್ತರ: ಮೆಹರ್ಗರ್. ನಮ್ಮ ಗಮನಕ್ಕೆ ಬಂದಿರುವ ಮೊಟ್ಟಮೊದಲ ಹಳ್ಳಿಯೆಂದು ಗುರುತಿಸಲ್ಪಡುವ ಸ್ಥಳ ಯಾವುದು? ಉತ್ತರ: ಮೆಹರ್ಗರ್.
ಪ್ರಾಗಿತಿಹಾಸ ಕಾಲದ ಇತಿಹಾಸವನ್ನು ತಿಳಿಯಲು ನಮಗೆ ಲಭ್ಯವಿರುವ ಮೂಲ ಆಧಾರಗಳು ಏನು? ಉತ್ತರ: ಮಾನವ ನಿರ್ಮಿತ ವಸ್ತು. ಮನುಷ್ಯ ಆಹಾರ ಸಂಗ್ರಹಣಾ ಹಂತದಿಂದ ಆಹಾರ ಉತ್ಪಾದನಾ ಹಂತಕ್ಕೆ ತಲುಪಿದ ಕಾಲ ಯಾವುದು? ಉತ್ತರ: ನವಶಿಲಾಯುಗ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಬಟನ್ ಒತ್ತುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.